Summer holidays ಎಲ್ಲ Sanchit ನಮ್ಮ ಜೊತೆ ಇದ್ದ.
We came to Revati's house.
ಅವನು ಕರ್ಕೊಂಡು ನಾವೆಲ್ಲ ರೇವತಿ ಮನೆಗೆ ಬಂದ್ವಿ. ಅವಳು ಕೂರ್ಗಿಗೆ ಟ್ರಿಪ್ ಹಾಕಿದ್ದಾಳೆ, ಫ್ಯಾಮಿಲಿ ಫುಲ್ ಹೋಗ್ತಾ ಇದ್ದೀವಿ. ತುಂಬ ಹಸಿವು, ನನಗಿಂತ ರಾಹುಲ್ಗೆ ಜಾಸ್ತಿ. ನೋಡಿ ಅಲ್ಲಿದ್ದಾನೆ. ಸೊ ಈಗ ಎಲ್ಲಿ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ರೋಹಿಣಿ ಮನೆಗೆ ಹೋಗ್ತಾ ಇದ್ದೀವಿ ಊಟಕ್ಕೆ. ಇಬ್ಬರು ಒಂದೇ ಅಪಾರ್ಟ್ಮೆಂಟಲ್ಲಿದ್ದಾರೆ, ತುಂಬ ಖುಷಿ ನಮಗೆ.
ಯಾರಿದು?
ನೋಡಿ ಆಗಲೇ ಏನು ಚೆನ್ನಾಗಿ ಅಡುಗೆ ರೆಡಿ ಮಾಡಿಟ್ಕೊಂಡಿದ್ದಾಳೆ ಅಂತ ಹೇಳಿದ್ರೆ, ಎಷ್ಟು ಐಟಮ್ಸು, ನಂಗೆ ಏನೇನು ಗೊತ್ತೇ ಇಲ್ಲ ಇದು. ರಾಹುಲ್ ಆಗಲೇ ತಿಳ್ಕೊಂಬಿಟ್ಟಿದ್ದಾನೆ ಏನೇನದು ಅಂತ, ಅದನ್ನು ನನಗೆ ಹೇಳ್ತಾ ಇದ್ದಾನೆ ಅದ್ರ ಹೆಸರೆಲ್ಲ. ಅವ್ರ ಅಪ್ಪಂಗೆ ಮಾತ್ರ ಸ್ಪೆಷಲಾಗಿ ಮಶ್ರೂಮ್ ಮಾಡಿದಾಳೆ, ತೋರಿಸಿದ್ಲು ನನಗೆ. ಅನ್ನ ಮೊಸರಂತೂ ಇದ್ದೇ ಇದೆ, ಅದು ಬೇಕು.
Berry rice, paneer butter masala, Thai green curry with broccoli and ಏನೇನೋ ಇದೆ, ಕ್ಯಾಪ್ಸಿಕಮ್ ಅನ್ಸುತ್ತೆ, ರೆಡ್ ಕ್ಯಾಪ್ಸಿಕಮ್.
ಇದು ಗೊತ್ತು ನನಗೆ, ಮಾವಿನಕಾಯಿ ಚಿತ್ರಾನ್ನ, ಚಪಾತಿ. ಅದೇನಾಯಿತು ಇಲ್ಲಿತ್ತಲ್ಲ ಸ್ಪೆಷಲ್ಲಾಗಿ ಅಪ್ಪಂಗಿಂತ ಮಶ್ರೂಮ್ ಫ್ರೈ ಮಾಡಿದಾಳಲ್ಲ. ಆಗಲೇ ನಾವೆಲ್ಲ ತಿನ್ನೋಕ್ಕೆ ರೆಡಿ ಆಗಿಬಿಟ್ಟಿದ್ದೀವಿ. ಇಷ್ಟು ಅಡುಗೆನ ಜಸ್ಟ್ 2 ಅವರ್ಸಲ್ಲಿ ಮಾಡಿಟ್ಟಿದ್ದಾಳಂತೆ ನೋಡಿ.
What is this ಯಾ? ಅದು ನೋಡ್ ಹರೀಶ್ ಹೆಂಗೆ ಎಲ್ಲ.
ಎಲ್ಲಿ ಕಲ್ತಿರೋ ಇದೆಲ್ಲ?
ನೋಡೋಣ ಹೆಂಗಿದೆಯಾ?
ನನ್ ಪ್ಲೇಟ್ ಕೊಡು ಪ್ಲೀಸ್, ಸೆಕೆಂಡ್ ಪ್ಲೇಟ್.
ಇವತ್ತು ನೀವೆಲ್ಲ ಬರ್ತೀರಾ ಅಂತ ಹಿಂಗೆಲ್ಲ.
ಸೆಕೆಂಡ್ ನೋಡೋರು ಟೈಮ್ ಇರುತ್ತಲ್ಲ, ಅದಕ್ಕೆ I can do all
ಅಲ್ಲ, ಏನು ಮಾಡಿದ್ದ ಇದು?
bro, chapati berry rice ಅಲ್ಲಿ ತಿನ್ಬೇಕಾ?
ಅಲ್ಲ, ಇಷ್ಟೆಲ್ಲ ಇರಬೇಕಾದ್ರೆ there should be some green tea.
ತಿನ್ನು chapati paneer ಜೊತೆ ತಿನ್ನು.
Paneer ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ನೋಡಿ ನೋಡೋಕ್ಕೆ.
ಆಮೇಲೆ ಇದು
ಏನೇನು ಕಾಲು ಎಳಿತಾ ಇದ್ದಾರೆ ರೋಹಿಣಿಗೆ ಅಂತ ಹೇಳಿದ್ರೆ, ನೋಡಿ ನೀವೆಲ್ಲ ಬಂದಿದ್ದೀರಾ ಅಂತ ಇಷ್ಟೆಲ್ಲ ಮಾಡಿದಾಳೆ ಅಂತ ನಮ್ಮ ಹರೀಶ್ ಹೇಳ್ತಾ ಇದ್ದರೆ, ನಮ್ಮ ಮನೆಯವರು ಇದೆಲ್ಲ ಮನೇಲಿ ಮಾಡಿದ್ಯಾ ಆರ್ಡರ್ ಮಾಡಿದ್ಯಾ ಅಂತ. ನೋಡಿ ಇದು ರೈಸ್ ಬೆರಿ.
ಏನ್ರೋ ಬೆರಿ ರೈಸ್ ಅಂದ್ರೆ?
ಅಂದ್ರೆ ಏನದು ಬರೀ ಅಂದ್ರೆ?
ಇವರು ಥೈಲ್ಯಾಂಡ್ಗೆ ಹೋಗಿ ಬಂದ್ರಲ್ಲ, ಅದೇ ತಿಂತಾ ಇದ್ದಿದ್ದಂತೆ. ತುಂಬ ಒಳ್ಳೆ ನ್ಯೂಟ್ರಿಷಿಯಸ್ ರೈಸು, ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ ಅಂತೆ, ಗ್ಲೂಟೆನ್ ಫ್ರೀ. ಅಲ್ಲಿಂದ ತೊಗೊಂಡು ಬಂದಿದ್ದಾರೆ ಈ ಅಕ್ಕಿನ.
ಏನ್?
ಅಂತೂ ಎಲ್ಲರೂ ಸೇರಿ ಒಳ್ಳೆ ಊಟ ಮಾಡಿದ್ವಿ. ಅದು ಮನೆಯಲ್ಲಿ ಮಾಡಿದಂತಹ ಇಂಟರ್ನ್ಯಾಷನಲ್ ಫುಡ್ ಅಂತ ಹೇಳ್ಬೋದು. ಅದರಲ್ಲೂ ಮಗಳು ತಯಾರಿಸಿದ್ಲು ಅಂದರೆ ಇನ್ನೂ ಹೆಚ್ಚು ರುಚಿ ಅಲ್ವಾ. ಹೇಗಿದೆ ರಾಹುಲ?
ಹಾಂ, ನಂಗೆ ತುಂಬ ಹಸುವಾಗಿತ್ತು, ಊಟ ಚೆನ್ನಾಗಿದೆ.